ಆನೇಕಲ್ ತಾಲೂಕಿನ ಬೊಮ್ಮಸಂದ್ರ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಶ್ರೀ ಗೌರಮ್ಮ ತಿಮ್ಮಾರೆಡ್ಡಿ ಫೌಂಡೇಶನ್ ವತಿಯಿಂದ ಸುಮಾರು ಒಂಬೈನೂರ ಇಪ್ಪತ್ತೈದು ಸರ್ಕಾರಿ ಶಾಲೆಯ ಮಕ್ಕಳಿಗೆ ಸಮವಸ್ತ್ರ ಹಾಗೂ ನೋಟ್ ಪುಸ್ತಕಗಳನ್ನು ಉಚಿತವಾಗಿ ವಿತರಿಸಲಾಯಿತು. ಇನ್ನು ಸಮವಸ್ತ್ರ ಹಾಗೂ ನೋಟ್ ಪುಸ್ತಕಗಳನ್ನು ವಿತರಣಾ ಕಾರ್ಯಕ್ರಮಕ್ಕೆ ರಾಜ್ಯಸಭಾ ಮಾಜಿ ಸದಸ್ಯ ಕುಪೇಂದ್ರ ರೆಡ್ಡಿರವರು ಚಾಲನೆ ನೀಡಿ ಶುಭ ಹಾರೈಸಿದರು. ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀ ಗೌರಮ್ಮ ತಿಮ್ಮಾರೆಡ್ಡಿ ಫೌಂಡೇಶನ್ ಮುಖ್ಯಸ್ಥರಾದ ಬೇಟಿ ನಾಗರಾಜ್ ರೆಡ್ಡಿರವರು ವಹಿಸಿದರು. ಇನ್ನು ಒಟ್ಟು ಒಂಬೈನೂರ ಇಪ್ಪತ್ತೈದು ಸರ್ಕಾರಿ ಶಾಲಾ ಮಕ್ಕಳಿಗೆ ಶ್ರೀ ಗೌರಮ್ಮ ತಿಮ್ಮಾರೆಡ್ಡಿ ಫೌಂಡೇಶನ್ ವತಿಯಿಂದ ಸಮವಸ್ತ್ರ ಹಾಗೂ ನೋಟ್ ಪುಸ್ತಕಗಳನ್ನು ವಿತರಿಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಹಿರಿಯ ವಕೀಲರಾದ ರಾಮಸ್ವಾಮಿ ರೆಡ್ಡಿ, ಚಂದಾಪುರ ಸ್ವಾಮಿ ವಿವೇಕಾನಂದ ಶಾಲೆಯ ವೆಂಕಟೇಶ್ ರೆಡ್ಡಿ, ಮುಖಂಡರಾದ ಪ್ರಕಾಶ್, ಕಿತ್ತಗಾನಹಳ್ಳಿ ಶಿವಪ್ಪ ರೆಡ್ಡಿ, ಬೊಮ್ಮಸಂದ್ರ ಸರ್ಕಾರಿ ಶಾಲೆಯ ಮುಖ್ಯೋಪಾಧ್ಯಾಯರಾದ ಮಂಜುನಾಥ್, ಲೋಕೇಶ್ ಮತ್ತು ಶಿಕ್ಷಕರು, ವಿದ್ಯಾರ್ಥಿಗಳು ಭಾಗವಹಿಸಿದರು.
ಈಗ ನಾನು ಹಾಡ್ತೀನಿ, ಚಪ್ಪಾಳೆ ಮಾಡ್ತಾ ನಾನು ಹಾಡಿದ ನಂತರ ನೀವೆಲ್ಲರೂ ಸಹ ಸೇರಿ ಒಟ್ಟಾಗಿ ಹಾಡ್ಬೇಕು, ಓಕೆನಾ? ಓಕೆ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ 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 ರಾಮ. ಎಲ್ಲ ಹಾಡ್ಬೇಕು. ಹರೇ ರಾಮ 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 ಹರೇ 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 ಕೃಷ್ಣ ಹರೇ ಕೃಷ್ಣ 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 ಹರೇ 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 ರಾಮ ಹರೇ ರಾಮ ಹರೇ ಹರೇ Hare Krishna, Hare Krishna, Hare Hare, Hare Rama, Hare Hare, Everyone, Krishna Krishna, Hare Hare, Hare Rama, Hare Rama, everyone, Hare Krishna, Hare Krishna, Krishna Krishna, Hare Hare, Hare Rama, Hare Rama.
ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ಈ ದಿವಸ ನಮ್ಮ ಗಣ್ಯರಾದ ಕುಪೇಂದ್ರ ರೆಡ್ಡಿ ಸಾಹೇಬರು ಮತ್ತು ನಮ್ಮ ಸ್ವಾಮಿ ವಿವೇಕಾನಂದ ಶಾಲೆಯ ಅಧ್ಯಕ್ಷರು ಆದ ರಾಮಸ್ವಾಮಿ ರೆಡ್ಡಿ ಸಾರು ಮತ್ತು ನಮ್ಮ ವೆಂಕಟರಾಮ ರೆಡ್ಡಿ ಸಾರು ಅದೇ ಶಾಲೆಯ ಮತ್ತು ನಮ್ಮ ಬೊಮ್ಮಸಂದ್ರ ಗ್ರಾಮದ ಎಲ್ಲ ಪದಾಧಿಕಾರಿಗಳು ಬಂದು ಈ ದಿವಸ ಒಂದು ಮಕ್ಕಳಿಗೆ ಯೂನಿಫಾರ್ಮ್ ವಿತರಣೆ, ನೋಟ್ಬುಕ್ಸು, ಎರಡು ಸೆಟ್ ಯೂನಿಫಾರ್ಮ್, ಎರಡು ಸೆಟ್ ಶೂಸ್, ಎರಡು ಸೆಟ್ಟು ಟೈ ಆ್ಯಂಡ್ ಬೆಲ್ಟ್ ಮತ್ತು ಅವರಿಗೆ ಇಡೀ ವರ್ಷಕ್ಕೆ ಆಗುವ ನೋಟ್ಬುಕ್, ಪೆನ್, ಪೆನ್ಸಿಲ್, ಜಾಮೆಟ್ರಿ ಎಲ್ಲ ಅವರಿಗೆ ಇಡೀ ವರ್ಷಕ್ಕೆ ಬೇಕಾಗುವಂತಹ ಈ ದಿವಸ ಒಂಬೈನೂರ ಇಪ್ಪತ್ತೈದು ಮಕ್ಕಳಿಗೂ ಒದಗಿಸಿದ್ದೇವೆ. ಹಾಗಾಗಿ ಪೋಷಕರು ಇವತ್ತು ಎಲ್ಲ ಪೇರೆಂಟ್ಸು ಬಂದು ಇವತ್ತು ತುಂಬ ನಮಗೆ ಅದು ಸಂತೋಷ ತಂದಿದ್ದಾರೆ. ಫಸ್ಟ್ ಟೈಮ್ ಇಷ್ಟು ಪೇರೆಂಟ್ಸ್ ಬಂದಿದ್ದಾರೆ ಮಕ್ಕಳ ಜೊತೆಗೆ. ಯಾಕೆ ಅಂತೇಳಿದ್ರೆ ಇದು ನಮ್ಮ ಕಂಪ್ನಿಯ ಐದು ಸಾವಿರ ಜನದ ಒಂದು ಶ್ರಮೆಯ ಹಣ ಅಂತೇಳಿ ನಾನು ಭಾವಿಸಿ ಅವರಿಗೆ ಹೇಳಿದ್ದೀನಿ. ಯಾಕೆ ಅಂತೇಳಿದ್ರೆ ಇಲ್ಲಿ ನಮ್ಮ ಕಾರ್ಮಿಕರ ಶ್ರಮ ಅದನ್ನು ತಂದು ನಾವು ಇಲ್ಲಿ ಮಕ್ಕಳಿಗೆ ಕೊಟ್ಟಿದ್ದೀವಿ. ನಮ್ಮ ಕಾರ್ಮಿಕರ ಮಕ್ಕಳಿಗೂ ಒಂದು ಆರೋಗ್ಯ ಭಾಗ್ಯ ಸಿಕ್ಕಲಿ, ನನ್ನ ಸ್ಕೂಲಿನ ಮಕ್ಕಳಿಗೂ ಆರೋಗ್ಯ ಭಾಗ್ಯ ಸಿಕ್ಕಲಿ ಅಂತೇಳ್ತಾ ನಾನು ಈ ಸಮಯದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇದನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳಿ. ಮತ್ತು ನಮ್ಮ ಕುಪೇಂದ್ರ ರೆಡ್ಡಿ ಸಾರ್ ಬಂದು ಇವತ್ತು ನನಗೆ ಮೂರ ಮೂರು ಕೊಠಡಿಗಳು ಸ್ವಲ್ಪ ಬೇಕಾಗಿತ್ತು. ಅದನ್ನು ಅವರು ಕೇಳಿದಾಗ, ಮೊನ್ನೆ ಇನ್ವಿಟೇಷನ್ ಕೇಳಿದಾಗ ಈ ವರ್ಷ ನಂದು ಹಣ ಆಗಿದೆ, ಮುಂದಿನ ವರ್ಷಕ್ಕೆ ಕೊಡ್ತೀನಿ ಅಂತ ಹೇಳಿದರು. ಆದರೆ ಇಲ್ಲಿ ಬಂದು ಈ ವ್ಯವಸ್ಥೆ ನೋಡಿದ ತಕ್ಷಣ ಅವರಿಗೆ ಏನು ಮನಸ್ಸಾಯಿತು, ಏನು ಮನಸ್ಸಲ್ಲಿ ಬಂತೋ ಗೊತ್ತಿಲ್ಲ, ನಾನು ಇವತ್ತೇ ಕೊಡ್ತೀನಿ ಅಂತೇಳಿ ಘೋಷಣೆ ಮಾಡಿದರು. ಹನ್ನೊಂದು ಲಕ್ಷ ಕೊಡ್ತೀನಿ, ನೀವು ಮೂರು ಬಿಲ್ಡಿಂಗ್ ಮಾಡಿ ಅಂತೇಳಿ. ಹಾಗಾಗಿ ಎಲ್ರಿಗೂ ನಾವು ಯಾವಾಗಲೂ ಪ್ರತ್ಯಕ್ಷವಾಗಿ ನೋಡಿದಾಗ ಮಾತ್ರ ಯಾವ ಸಮಸ್ಯೆ ಹೆಂಗಿದೆ ಅಂತೇಳಿ ಗೊತ್ತಾಗುತ್ತೆ. ಹಾಗಾಗಿ ನಾವು ಯಾವ ಯಾರೇ ಆಗಲಿ ಸರ್ಕಾರಿ ಶಾಲೆಗೆ ಹೋಗಿ ನಿಮ್ಮ ನಿಮ್ಮ ವಿಲೇಜ್ಗಳಲ್ಲಿ ನಿಮ್ಮ ಸರ್ಕಾರಿ ಶಾಲೆಯನ್ನು ಪರಿಶೀಲಿಸಿ, ಮೊದಲಿಗೆ ಶೌಚಾಲಯವನ್ನು ಪರಿಶೀಲಿಸಿ. ಯಾಕೆ ಅಂತೇಳಿದ್ರೆ ಇವತ್ತು ಹೆಣ್ಣು ಮಕ್ಕಳು ಶಾಲೆಗೆ ಬರಬೇಕಾದ್ರೆ ಸರ್ಕಾರಿ ಶಾಲೆಗೆ ಮುಖ್ಯ ಏನಂತೇಳಿದ್ರೆ ಶೌಚಾಲಯ. ಎಷ್ಟೋ ಹೆಣ್ಣು ಮಕ್ಕಳಿಗೆ ಸಂಕೋಚದಿಂದ ಸ ಅಲ್ಲಿ ಟಾಯ್ಲೆಟ್ ಇಲ್ಲ ಅಂದರೆ ಶಾಲೆಗೆ ಹೋಗಲ್ಲ ಮಕ್ ತ ಪೇರೆಂಟ್ಸ್ ಹೇಳ್ತಾರೆ. ಆದರೆ ಅವರಿಗೆ ಹೆಣ್ಣು ಮಕ್ಕಳು ಮುಖ್ಯವಾಗಿ ಬೇಕಾಗಿರೋ ಶೌಚಾಲಯ. ಮತ್ತು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ನಾನು. ಹಾಗಾಗಿ ನಿಮ್ಮ ಗ್ರಾಮ ಪಂಚಾಯತಿಗಳ ಮೆಂಬರು ಹೋಗಿ ನಿಮ್ಮ ಶಾಲೆಗಳಲ್ಲಿ ಇಡೀ ತಾಲೂಕಿನ ಎಲ್ಲ ಮೆಂಬರ್ಸು ಮತ್ತು ಅಧ್ಯಕ್ಷರುಗಳು ಹೋಗಿ ನಿಮ್ಮ ನಿಮ್ಮ ಶಾಲೆಗಳಲ್ಲಿ ಶೌಚಾಲಯವನ್ನು ಸರಿ ಮಾಡಿ ಕೊಡಿ ಮಕ್ಕಳಿಗೆ ಅಂತ ಹೇಳ್ತಾ ನನ್ನ ಪ್ರಾರ್ಥನೆಯಲ್ಲಿ ಕೇಳ್ತಾ ಇದ್ದೀನಿ ಈ ಮಾತನ್ನು. ಹಾಗಾಗಿ ನಿಮ್ಮ ನನ್ನ ಮಾತನ್ನು ನೀವು ಆಲಿಸಿದರೆ ನಿಜವಾಗ್ಲೂ ಇವತ್ತು ನೀವೊಂದು ದೇವರಿಗೆ ಪೂಜೆ ಮಾಡಿದಷ್ಟು ಒಂದು ಪುಣ್ಯದ ಕೆಲಸ ಈ ಶೌಚಾಲಯ ಮಾಡೋದು. ಯಾಕೆ ಅಂತೇಳಿದ್ರೆ ಮನುಷ್ಯನಿಗೆ ಶಾಂತಿ ಸಿಗೋದು ಶೌಚಾಲಯದಲ್ಲಿ ಮಾತ್ರ. ಅದನ್ನು ತಡ್ಕೊಳ್ಳಿಕ್ಕೆ ಯಾರಾಗಲ್ಲ, ಬೇಕಾದೆಲ್ಲ ತಡ್ ಹಸಿವನ್ನು ತಡ್ಕೋಬೋದು, ಬೇಕಾದರೆ ಏನಾದರೂ ತಡ್ಕೊಳ್ಬೋದು. ಶೌಚಾಲಯಕ್ಕೆ ನೀವು ಹೋಗಬೇಕು ಅನಿಸಿದಾಗ ಅಲ್ಲಿ ಶೌಚಾಲಯಕ್ಕೆ ಹೋಗಲೇಬೇಕಾಗುತ್ತೆ ಯಾರೇ ಆಗಲಿ. ಹಾಗಾಗಿ ಅದಕ್ಕೆ ತುಂಬ ಪ್ರಾಮುಖ್ಯತೆ ಇದೆ. ಹಾಗಾಗಿ ಅದಕ್ಕೆ ತುಂಬ ಮುಖ್ಯ ಕೊಡಬೇಕು, ಅಮೂಲ್ಯದ ಅದಕ್ಕೆ ಒಂದು ಇದನ್ನು ಕೊಡಬೇಕು ಅಂತ ಹೇಳ್ತಾ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗಾಗಿ ಈಗ ನೋಡಿ, ಬೊಮ್ಮಸ ಇದು ಚಂದಾಪುರದಲ್ಲಿ ಐದು ಸಾವಿರ ಮಕ್ಕಳು ಓದ್ತಾ ಇದ್ದಾರೆ ಸ್ವಾಮಿ ವಿವೇಕಾನಂದ ಶಾಲೆಯಲ್ಲಿ. ನಿಜವಾಗಲೂ ಈ ತಾಲೂಕಿಗೆ ಅದೊಂದು ದೊಡ್ಡ ಒಂದು ಗಣಿ ಅಂತೇಳಿದ್ರೆ ನಾವು ನಿಜವಾಗ್ಲೂ ಸ ಇದಾಗುತ್ತೆ. ಯಾಕೆ ಅಂತೇಳಿದ್ರೆ ಐದು ಸಾವಿರ ಮಕ್ಕಳು ಒಂದು ಸ್ಕೂಲಲ್ಲಿ ಒಂದು ಇವತ್ತಲ್ಲಿ ನನ್ನ ಪ್ರಕಾರ ಮೂವತ್ತು ಸಾವಿರದಿಂದ ಶುರುವಾಗುತ್ತೆ ಫೀಸು. ಹಾಗಾಗಿ ಅಷ್ಟು ಕಡಿಮೆ ಫೀಸಲ್ಲಿ ಎಲ್ಲೂ ಸಿಗಲ್ಲ ಕಾಣುತ್ತೆ. ಆದಷ್ಟು ಕಡಿಮೆ ಇದರಲ್ಲಿ ನಾನು ಮೊನ್ನೆ ಹೈಸ್ಕೂಲ್ಗೆ ಹೋಗಿದ್ದೆ, ಅವ್ರದ್ದು ಗೌರ್ಮೆಂಟ್ ಹೈಸ್ಕೂಲ್ಗೆ. ನಿಜವಾಗ್ಲೂ ಅವ್ರು ಹೇಳ್ತಾ ಇದ್ರು, ನಾವು ಇಲ್ಲಿ ಎರಡೂವರೆಯಿಂದ ಮೂರು ಸಾವಿರ ತಗೊಳ್ತೀವಿ ಅಂತ ಹೇಳ್ತಾ ಇದ್ರು. ಅದು ಯಾವ ಪ್ರೈವೇಟ್ ಸ್ಕೂಲ್ಗೂ ಕಡಿಮೆ ಇರಲಿಲ್ಲ ಅಲ್ಲಿದ್ದಿದ್ದು ಎಲ್ಲ ವ್ಯವಸ್ಥೆ, ಶೌಚಾಲಯ ಇರ್ಬೋದು. ಮತ್ತು ಅಲ್ಲಿ ಅವರು ನಾನು ಒಂದು ಗಮನಿಸಿದೆ, ಮಕ್ಕಳಿಗೆ ಎಷ್ಟು ನೀಟಾಗಿದ್ದಾರೆ. ಎಂಟು ಒಂಬತ್ತು ಹತ್ತನೇ ತರಗತಿ ಮಕ್ಕಳು ಐನೂರು ಮಕ್ಕಳಿದ್ದಾರೆ ಅಲ್ಲಿ. ನನ್ನ ಪ್ರಕಾರ ಅಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಮಕ್ಕಳು ಯಾವ ಶಾಲೆಯಲ್ಲಿಲ್ಲ ಎಸ್ ಎಲ್ ಸಿಯಲ್ಲಿ. ಹಾಗಾಗಿ ನಾವು ಗೌರ್ಮೆಂಟ್ ಸ್ಕೂಲ್ಗಳ ಕಡೆ ಗಮನ ಕೊಡಬೇಕು. ಎಲ್ಲ ನಮ್ಮ ತಾಲೂಕಿನ ಗ್ರಾಮ ಪಂಚಾಯಿತಿ ಮತ್ತು ನಗರಸಭೆ, ಪುರಸಭೆ ಎಲ್ಲರೂ ಸೇರಿ ನಾವು ಇದರ ಬಗ್ಗೆ ಒಂದು ಹೆಜ್ಜೆ ಹಾಕಬೇಕು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಮತ್ತು ಇನ್ನೊಂದು ನನ್ನ ಗಮನಕ್ಕೆ ಬಂದಿದೆ, ಏನಾಗಿದೆ ಇವತ್ತು ನಮ್ಮ ಎನ್ ಎಚ್ ರಸ್ತೆಯಲ್ಲಿ ಸರ್ವಿಸ್ ರೋಡ್ಗಳಲ್ಲಿ ಇವತ್ತು ಟೋಲ್ ಕಲೆಕ್ಟ್ ಮಾಡ್ತಾ ಇದ್ದಾರೆ. ನಮ್ಮ ಅತ್ತಿಬೆಲೆ ಟೋಲು ಮತ್ತು ಈ ಕಡೆ ಎಲೆಕ್ಟ್ರಾನ್ ಸಿಟಿ ಟೋಲಲ್ಲಿ ಅವರು ಆ ಸರ್ವಿಸ್ ರೋಡಲ್ಲಿ ಒಂದು ಐನೂರಿಂದ ಒಂದು ಸಾವಿರ ಟ್ರಕ್ಸ್ ಅಷ್ಟು ಗಾರ್ಬೇಜ್ ಇದೆ.
ಆ ಗಾರ್ಬೇಜನ್ನ ಹಾಕದೇ ಇರಬೇಕಾದ್ರೆ ತಡಿಬೇಕು ಅವರು. ಇಲ್ಲ ಅವರು ನೆಗ್ಲಿಜೆನ್ಸಲ್ಲಿ ಹಾಕಿದ್ರೆ ಅವ್ರ ಸ್ಥಳದಲ್ಲಿ ಅವರೇ ನಿಂತು ಅದನ್ನು ತೆಗಿಬೇಕಾಗುತ್ತೆ. ಯಾಕೆ ಅಂತೇಳಿದ್ರೆ ಯಾರ್ದಾದ್ರೂ ಸ್ಥಳ ಯಾರ್ದಿದೆ ಅವರೇ ಜವಾಬ್ದಾರರಾಗ್ತಾರೆ ಆ ಸ್ಥಳದಲ್ಲಿ ಒಂದು ಗಾರ್ಬೇಜ್ ಇದ್ದರೆ. ಈಗ ನನ್ನ ಸ್ಥಳದಲ್ಲಿ ನಾನು ಕಂಟ್ರೋಲ್ ಮಾಡ್ಬೋದು, ಒಂದು ಎನ್ ಎಚ್ ಸ್ಥಳ ನಾನು ಕಂಟ್ರೋಲ್ ಮಾಡಲಿಕ್ಕೆ ಆಗಲ್ಲ. ಆ ಕಾರಣದಿಂದ ಅವರು ಅದನ್ನು ಕಾಂಪೌಂಡ್ ಹಾಕ್ಕೊಳ್ಳಿ, ಅದನ್ನು ಕಾಪಾಡಲಿ. ಯಾಕೆ ಅಂತೇಳಿದ್ರೆ ಅಲ್ಲಿ ಗಾರ್ಬೇಜ್ ತುಂಬ ಹಾಕಿ ಒಂದು ಸಾವಿರಾರು ಲೋಡು ಮೊನ್ನೆ ಜೈ ಕರ್ನಾಟಕದವರು ಅಲ್ಲಿ ಸ್ಟ್ರೈಕ್ ಮಾಡಿ ಒಂದು ಐನೂರು ಲೋಡ್ ತೆಗೆಸಿದ್ದಾರೆ, ಇನ್ನೂ ಒಂದು ಸಾವಿರ ಲೋಡ್ ಇದೆ ಕಾಣುತ್ತೆ. ಹಾಗಾಗಿ ಅದ್ರ ಬಗ್ಗೆ ಹೆಚ್ಚಿನ ಗಮನ ಕೊಟ್ಟು ಅದನ್ನು ತೆಗೆಸ್ಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ಪ್ರಾರ್ಥನೆ.
ಆತ್ಮೀಯ ನಾಗರಿಕ ಬಂಧುಗಳೇ, ನಾನು ಇವತ್ತು ಬೊಮ್ಮಸಂದ್ರ ಸರ್ಕಾರಿ ಶಾಲೆಗೆ ಬಂದೆ. ಯಾಕೆ ಬಂದೆ ಅಂತಂದರೆ, ಬೊಮ್ಮಸಂದ್ರ ಗ್ರಾಮದ ನಾಗರಾಜ್, ಬಿ ಟಿ ನಾಗರಾಜ್ರವರು ನನಗೆ ಕರೆದ್ರು, ನೀವು ಬನ್ನಿ ನಮ್ಮ ಸ್ಕೂಲ್ಗೆ ಅಂತೇಳ್ಬಿಟ್ಟು. ನಾನು ಮೊದಲು ಒಂದ್ಸಲಿ ಬಂದಿದ್ದೆ, ವಿದ್ಯಾರ್ಥಿಗಳ ಜೊತೆ ಮತ್ತು ಶಿಕ್ಷಕರ ಜೊತೆ ಒಡನಾಟ ಇಟ್ಕೊಳ್ಳೋಣ ಅಂತೇಳ್ಬಿಟ್ಟು ಅವತ್ತು ಬಂದಿದ್ದೆ. ಒಂದು ಸ್ವಲ್ಪ ಹೊತ್ತು ಶಿಕ್ಷಕರ ಜೊತೆನೂ ಮಾತಾಡಿದ್ದೆ. ಇವತ್ತು ಪುಸ್ತಕ, ಶೂ, ಬಟ್ಟೆ ಎಲ್ಲವನ್ನು ವಿತರಣೆ ಮಾಡೋ ಕಾರ್ಯಕ್ರಮಕ್ಕೆ ಕರೆದಿದ್ರು. ನಾನು ಇಲ್ಲಿ ಬಂದಿದ್ದೀನಿ. ಸಾಮಾನ್ಯವಾಗಿ ಆನೇಕಲ್ ತಾಲೂಕಿನಲ್ಲಿ ಸರ್ಕಾರಿ ಶಾಲೆಗಳು ಅಂತಂದರೆ ಅಷ್ಟಕ್ಕಷ್ಟೇ ಅನ್ನೋ ರೀತಿಯಲ್ಲಿ ಇದ್ದಂಥ ಶಾಲೆಗಳನ್ನು ಹಲವಾರು ಗ್ರಾಮಗಳಲ್ಲಿ ಆಯಾ ಗ್ರಾಮಸ್ಥರು ಸೇರಿಕೊಂಡು ಅದನ್ನು ಅಭಿವೃದ್ಧಿಪಡಿಸ್ತಾ ಇದ್ದಾರೆ. ನಿಜವಾಗ್ಲೂ ಇದೊಂದು ಶ್ಲಾಘನೀಯ. ಒಳಗಡೆ ಬೋರ್ಡಲ್ಲಿ ಬರೆದಿದ್ರು, ಕೆಟಗರಿಯಿಂದ ಬಂದಿರತಕ್ಕಂಥ ಮಕ್ಕಳೆಷ್ಟು, ಜನರಲ್ ಕೆಟಗರಿಯಿಂದ ಬಂದಿರತಕ್ಕಂಥ ಮಕ್ಕಳೆಷ್ಟು ಅಂತೇಳ್ಬಿಟ್ಟು. ಅದರಲ್ಲಿ ಅತಿ ಹೆಚ್ಚಿನ ಸಂಖ್ಯೆ ಜನರಲ್ ಕೆಟಗರಿಯವರೇ ಇದ್ದಾರೆ. ಅಂದರೆ ಜನರಲ್ ಆಗಿದ್ರೇನು ಓದಿನಲ್ಲಿ ತುಂಬ ಆಸಕ್ತಿ ಇರುವಂಥವ್ರು, ಓದು ವಂಚಿತರಾಗಬಾರ್ದು, ಅವ್ರಿಗೂ ಅನುಕೂಲ ಸಿಗಬೇಕು ಅನ್ನೋ ದೃಷ್ಟಿಯಿಂದ ನಾಗರಾಜ್ ರೆಡ್ಡಿಯವರು ಈ ಸ್ಕೂಲನ್ನು ದತ್ತು ತೆಗೆದುಕೊಂಡು ಅಭಿವೃದ್ಧಿ ಪಡಿಸ್ತಾ ಇದ್ದಾರೆ. ನಿಜವಾಗ್ಲೂ ಇದೊಂದು ಒಳ್ಳೆ ಶ್ಲಾಘನೀಯ ಶ್ಲಾಘನೀಯ. ಯಾಕಂತಂದರೆ ಯಾವುದೇ ಮಗು ವಿದ್ಯಾಭ್ಯಾಸದಿಂದ ವಂಚಿತರಾಗ್ಬೋದು, ಯಾವುದೇ ವಂಚಿತರಾದರೂ ಪರವಾಗಿಲ್ಲ, ಆದರೆ ವಿದ್ಯೆಯಿಂದ ಮಾತ್ರ ವಂಚಿತರಾಗ್ಬೋದು. ಒಬ್ಬ ವ್ಯಕ್ತಿ, ಒಬ್ಬ ಮಗು ವಿದ್ಯೆ ಕಲಿತ್ರೆ ಅದು ದೇಶಕ್ಕೆ ಒಂದು ಆಸ್ತಿ ಅಂತ ಹೇಳ್ಬೋದು. ಅದಕ್ಕೆ ಆ ಮಕ್ಕಳಿಗೋಸ್ಕರ ಆಸ್ತಿ ಮಾಡೋದ್ರ ಬದಲು ಮಕ್ಕಳನ್ನೇ ದೇಶದ ಆಸ್ತಿ ಮಾಡಿದ್ರೆ ಆ ದೇಶ ನಿಜವಾಗ್ಲೂ ತುಂಬ ಅಭಿವೃದ್ಧಿ ಹೊಂದುತ್ತೆ ಅನ್ನೋದಕ್ಕೆ ಎರಡನೇ ಮಾತೇ ಇಲ್ಲ. ಜಪಾನ್ನಲ್ಲಿ ಸ್ಕೂಲ್ ಮಕ್ಕಳು ರಜಾ ಕೊಟ್ಟಿದ್ದಕ್ಕೆ ಸ್ಟ್ರೈಕ್ ಮಾಡಿದ್ರು, ಮನೆಯಲ್ಲಿ ಊಟ ಮಾಡಲ್ಲ ಅಂತ ಹೇಳಿದ್ರು. ಆ ರೀತಿ ಅಲ್ಲಿನ ಮಕ್ಕಳಿಗೆ ದೇಶಾಭಿಮಾನ ಮೂಡಿಸಿದ್ದಾರೆ. ನಮ್ಮ ಸ್ಕೂಲುಗಳಲ್ಲೂ ಅದು ಜಾಸ್ತಿ ಆಗಬೇಕು ಮತ್ತು ಎಲ್ಲ ಮಕ್ಕಳಿಗೂ ವಿದ್ಯಾಭ್ಯಾಸ ಸಿಗಬೇಕು. ಆ ದಿಕ್ಕಿನಲ್ಲಿ ಬೊಮ್ಮಸಂದ್ರ ಸರ್ಕಾರಿ ಶಾಲೆ ತುಂಬ ಉತ್ತಮವಾಗಿ ಮುಂದೆ ಹೆಜ್ಜೆ ಆಗ್ತಾ ಇದೆ. ಸುಮಾರು ನೂರ ಅರವತ್ತೈದು ಮಕ್ಕಳಿಂದ ಇವತ್ತು ಸಾವಿರ ಹತ್ತತ್ರ ಮಕ್ಕಳವರೆಗೂ ಸೇರ್ಕೊಂಡಿದ್ದಾರೆ. ನಿಜವಾಗ್ಲೂ ಇದೊಂದು ಶ್ಲಾಘನೀಯ, ಇದು ಅವಶ್ಯಕತೆ ಇದೆ. ಇದು ಎಲ್ಲ ರಾಜಕಾರಣಿಗಳೂ ಇದನ್ನು ಮಾಡಬೇಕಾಗಿರುವಂಥ ಅವಶ್ಯಕತೆ ಇವತ್ತಿದೆ. ಆಯಾ ಆಯಾ ಶಾಸಕರ ಇದರಲ್ಲಿ ಎಲ್ಲ ಸರ್ಕಾರಿ ಶಾಲೆಗಳನ್ನು ಅಭಿವೃದ್ಧಿ ಪಡಿಸ್ಬೇಕು ಅವರು. ಆಗ ದೇಶಕ್ಕೆ ಒಂದು ನಿಜವಾಗ್ಲೂ ಒಂದು ಒಳ್ಳೆಯ ಸುವರ್ಣಾವಕಾಶಗಳು ಸಿಗ್ತವೆ ಅಂತ ಹೇಳಿ.
ನಮಸ್ಕಾರ, ನನ್ನ ಹೆಸರು ಲೋಕೇಶ್ ಅಂತ. ಈ ಶಾಲೆಯಲ್ಲಿ ಎರಡು ಸಾವಿರದ ಮೂರರಿಂದ ಪ್ರಧಾ ಪ್ರಭಾರ ಮುಖ್ಯ ಶಿಕ್ಷಕನಾಗಿ ಕರ್ತವ್ಯ ನಿರ್ವಹಿಸ್ತೇನೆ. ಈ ಶಾಲೆಯ ಹಿರಿಯ ವಿದ್ಯಾರ್ಥಿಯಾಗಿ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ದಾನಿಗಳ ಸಹಕಾರದಿಂದ ಮಾಡ್ಕೊಂಡು ಬಂದಿದ್ದೇವೆ. ಶಾಲೆಗಳಿಗೆ, ಶಾಲೆಯ ಮಕ್ಕಳಿಗೆ ಉತ್ತಮ ಶಿಕ್ಷಣವನ್ನು ಒದಗಿಸುವಲ್ಲಿ ಮಹತ್ವದ ಬೆಳವಣಿಗೆ ಕಂಡಿದೆ. ಎರಡು ಸಾವಿರದ ಹದಿಮೂರರಲ್ಲಿ ಈ ಶಾಲೆಯಲ್ಲಿ ನೂರ ಅರವತ್ತೊಂಬತ್ತು ಮಕ್ಕಳಿದ್ದರು. ಈ ಸಾಲಿ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಎಲ್ ಕೆ ಜಿಯಿಂದ ಹತ್ತನೇ ತರಗತಿವರೆಗೆ ಒಂಬೈನೂರ ಇಪ್ಪತ್ತೈದು ಮಕ್ಕಳು ವ್ಯಾಸಂಗ ಮಾಡ್ತಾಯಿದ್ದಾರೆ. ಎರಡು ಸಾವಿರದ ಹದಿಮೂರರಲ್ಲಿ ಗೌರಮ್ಮ ತಿಮ್ಮಾರೆಡ್ಡಿ ಫೌಂಡೇಶನ್ನ ಸಂಸ್ಥಾಪಕರಾಗಿರ್ತಕ್ಕಂಥ ಬಿ ಟಿ ನಾಗರಾಜ್ ರೆಡ್ಡಿರವರು ಶಾಲೆಯನ್ನು ದತ್ತು ಪಡೆದು, ಆಗ ನಮ್ಮ ಇಲಾಖೆಯಿಂದ ಬರೀ ಎರಡು ಕೊಠಡಿಗಳು ಮಾತ್ರ ಸ್ಯಾಂಕ್ಷನ್ ಆಗಿತ್ತು. ಉಳಿದ ಇಪ್ಪತ್ತೆಂಟು ಕೊಠಡಿಗಳನ್ನು ದಾನಿಗಳ ನೆರವಿನಿಂದ ಪಡೆದು ಉತ್ತಮ ಆಕರ್ಷಕವಾಗಿರ್ತಕ್ಕಂತಹ ಶಾಲಾ ಕಟ್ಟಡವನ್ನು ನಿರ್ಮಾಣ ಮಾಡುವಲ್ಲಿ ಗ್ರಾಮಸ್ಥರ ಸಹಕಾರ, ಇಲಾಖೆ ಮತ್ತು ದಾನಿಗಳ ನೆರವಿನಿಂದ ಶಾಲೆ ಅಭಿವೃದ್ಧಿ ಪಥದಲ್ಲಿ ಸಾಗ್ತಾ ಇದೆ. ಈ ದಿನ ಪ್ರತಿ ವರ್ಷದಂತೆ ಗೌರಮ್ಮ ತಿಮ್ಮಾರೆಡ್ಡಿ ಫೌಂಡೇಶನ್ನ ಸಂಸ್ಥಾಪಕರಾಗಿರ್ತಕ್ಕಂಥ ಬಿ ಟಿ ನಾಗರಾಜ ರೆಡ್ಡಿರವರು ಎಲ್ಲ ಮಕ್ಕಳಿಗೆ ಸಮವಸ್ತ್ರ, ಶೂ, ಸಾಕ್ಸ್, ಟೈ, ಬೆಲ್ಟು ಮತ್ತು ನೋಟ್ ಪುಸ್ತಕಗಳನ್ನು ವಿತರಣೆ ಮಾಡಿ ಮಕ್ಕಳ ಶೈಕ್ಷಣಿಕ ಪ್ರಗತಿಗೆ ಪ್ರೋತ್ಸಾಹವನ್ನು ನೀಡಿರ್ತಾರೆ. ಇದೇ ರೀತಿಯ ಸಹಕಾರವನ್ನು ಅವರಿಂದ ಬಯಸ್ತೇವೆ. ಹಾಗೆಯೇ ತಾಲೂಕಿನ ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ಈ ರೀತಿಯ ದಾನಿಗಳ ಸಹಕಾರ ಹರಿದು ಬರಲಿ, ನಮ್ಮ ತಾಲೂಕಿನ ಎಲ್ಲ ಸರ್ಕಾರಿ ಶಾಲೆಗಳು ಅಭಿವೃದ್ಧಿ ಆಗಲಿ, ಆ ಒಂದು ಶಕ್ತಿ ನಮ್ಮ ತಾಲೂಕಿನ ಜನರಿಗೆ ಭಗವಂತ ಕರುಣಿಸಲಿ ಅಂತ ಪ್ರಾರ್ಥಿಸ್ತೇವೆ. ಧನ್ಯವಾದಗಳು.
ಜನ ಸರ್ಕಾರದ ಒಂದು ಯೋಜನೆ ನಮ್ಮ ಶಾಲೆ ನನ್ನ ಕೊಡುಗೆ, ನನ್ನ ಶಾಲೆ ನನ್ನ ಕೊಡುಗೆ. ಈ ಒಂದು ಕಾನ್ಸೆಪ್ಟು ತುಂಬ ಚೆನ್ನಾಗಿ ನಮ್ಮ ರಾಜ್ಯದಲ್ಲಿ ಕೆಲಸ ಮಾಡ್ತಾ ಇದೆ. ಇದಕ್ಕೆ ಸ್ಥಳೀಯವಾಗಿ ಇರುವಂಥ ಕೊಡಲು ಶಕ್ತಿಯುಳ್ಳ ಅಂಥ ಆರ್ಥಿಕವಾಗಿ ಸಬಲರಾಗಿರ್ತವರು ಸಮಾಜಕ್ಕೆ ಕೊಡಬೇಕು, ಕೊಡುಗೆ ಕೊಡಬೇಕು ಅಂತ ಅಂದ್ಕೊಂಡಾಗ ಅದು ಎಲ್ಲಿ ಸೇರಬೇಕು ಅಂತ ಒಂದು ಒಂದು ಗೊಂದಲ ಅವ್ರಿಗಿತ್ತು. ಅವರ ಕಣ್ಮುಂದೆ ಇರುವಂಥ ಸರ್ಕಾರಿ ಶಾಲೆ ಯಾವತ್ತೂ ಕೂಡ ಈ ಗೊಂದಲವನ್ನು ನಿವಾರಣೆಗೆ ಮುಂದೆ ಇದೆ. ಈ ಒಂದು ಕ್ಷೇತ್ರ ಶಿಕ್ಷಣ ಕ್ಷೇತ್ರ, ಸರ್ಕಾರಿ ಶಾಲೆ ಬರೋ ಮಕ್ಕಳು ಆರ್ಥಿಕವಾಗಿ ಸಬಲರಲ್ಲ ಅಂತ ಒಂದು ಕಾನ್ಸೆಪ್ಟ್ ಇದೆ, ಅದು ನಿಜನೂ ಕೂಡ. ಈ ಒಂದು ಸರ್ಕಾರಿ ಶಾಲೆ ಮಕ್ಕಳ ಮಕ್ಕಳಿಗೆ ಹೆಲ್ಪ್ ಮಾಡೋದ್ರ ಮೂಲಕ ಸ್ಥಳೀಯರು ಯಾರ್ಯಾರು ಆರ್ಥಿಕವಾಗಿ ಸಬಲರಾಗಿದ್ದಾರೋ ಅವರು ನನ್ನ ಶಾಲೆ ನನ್ನ ಕೊಡುಗೆ ಈ ಒಂದು ಕಾರ್ಯಕ್ರಮದಲ್ಲಿ ಸಕ್ರಿಯ ಭಾಗಿಯಾಗ್ತಾ ಇದ್ದಾರೆ. ಇದೊಂದು ಮಾದರಿಯಾದ ಕಾರ್ಯಕ್ರಮ. ಹಾಗೂ ನಮ್ಮ ನಾಗರಾಜ ರೆಡ್ಡಿ ಅವರು ಹೇಳಿದಾಗೆ Cleanliness is next to godliness ಅಂತಾರೆ. ಯಾವುದೇ ಒಂದು ಆರೋಗ್ಯಕರ ಸ ವಾತಾವರಣ ಇರಬೇಕು ಅಂದರೆ ಅಲ್ಲಿ ಶೌಚಾಲಯ ಚೆನ್ನಾಗಿರಬೇಕು. ಶೌಚಾಲಯದ ಬಗ್ಗೆ ಅವರು ಇಟ್ಟಿರುವಂಥ ಆಕಾಂಕ್ಷ ಒಂದು ಕಾನ್ಸೆಪ್ಟನ್ನು ನೋಡಿದ್ರೆ ನಿಜವಾಗ್ಲೂ ಹೆಮ್ಮೆ ಅನಿಸುತ್ತೆ. ಸರ್ಕಾರಿ ಶಾಲೆ ಮಕ್ಕಳಿಗೆ ಇಲ್ಲಿ ಇಲ್ಲಿರುವಂಥ ಸರ್ಕಾರಿ ಶಾಲೆ ಮಕ್ಕಳಿಗೆ ಯಾವುದೂ ಕೂಡ ಕೊರತೆ ಇಲ್ಲ. ಶೌಚಾಲಯನೂ ಕೂಡ ಚೆನ್ನಾಗಿದೆ. ಸ್ವಚ್ಛ ಭಾರತ್ ಅಭಿಯಾನ ಅಂತ ಒಂದು ದೇಶಾದ್ಯಂತ ನಡೀತಾ ಇರೋ ಒಂದು ಅಭಿಯಾನ ಇದಕ್ಕೆ ಒಂದು ಕೊಡುಗೆಯಾಗಿದೆ. ಈ ಶಾಲೆ ಮಾದರಿಯಾಗಲಿ ಅಂತ ಹೇಳ್ತಾ ಇಲಾಖೆ ಪರವಾಗಿ ನಾಗರಾಜ್ ರೆಡ್ಡಿ ಅವರಿಗೆ ಹಾಗೂ ಇಲ್ಲಿನ ಎಲ್ಲ ಪೋಷಕರಿಗೆ ಹಾಗೂ ಮಾಧ್ಯಮ ಮಿತ್ರರ ತಮಗೆಲ್ಲರಿಗೂ ಕೂಡ ಈ ಒಂದು ಸ ಸಂದೇಶವನ್ನು ಪರಿಣಾಮಕಾರಿಯಾಗಿ ಮಾ ವಿತರಣೆ ಮಾಡಿ ಸಾಮಾಜಿಕವಾಗಿ ಒಂದು ವಿಶೇಷವಾಗಿ ಸರ್ಕಾರಿ ಶಾಲೆ ಮ ವಲಯದಲ್ಲಿ ವಿಶೇಷ ಕ್ರಾಂತಿ ಮಾಡಬೇಕು ಅಂತ ನಾನು ತಮ್ಮೆಲ್ಲರಲ್ಲೂ ತುಂಬ ಗೌರವದಿಂದ ಹಾಗೂ ವಿನಯದಿಂದ ಕೇಳ್ಕೊಳ್ತೇನೆ. ಜೈ ಭಾರತ್, ಜೈ ಕರ್ನಾಟಕ. ನಾನು ವಾಸುದೇವಾಚಾರ್ಯ ಅಂತ ಶಿಕ್ಷಣ ಇಲಾಖೆಯಲ್ಲಿ ಹೆಬ್ಬಗೋಡಿ ಕ್ಲಸ್ಟರ್ನ ಸಿ ಆರ್ ಪಿ ಆಗಿ ಕೆಲಸ ಮಾಡ್ತಾ ಇದ್ದೇನೆ.